ಎಲ್ಲರೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಆದಷ್ಟು ಶೇರ್ ಮಾಡಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಪ್ರೀತಿ ಇರಲಿ. ಎಸ್, ನಾನು ಮೊನ್ನೆ ಈಗ ಮಾತನಾಡುವ ವಿಚಾರದ ಬಗ್ಗೆ ಮಾತನಾಡಿದ್ದೆ. ಅದು ಕೇರಳದ ಪಾಲ್ಘಾಟ್ನಲ್ಲಿ ಏನು ನಡೀತಾ ಇದ್ದ ಆರ್ ಎಸ್ ಎಸ್ನ ಸಮನ್ವಯ ಸಭೆ. ಮೂರು ದಿನಗಳ ಸಭೆ ಮುಗಿದಿದೆ. ಶನಿವಾರ, ಭಾನುವಾರ ಮತ್ತು ಸೋಮವಾರ. ಈ ಸಭೆ ಹಲವು ದೃಷ್ಟಿಗಳಿಂದ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದದ್ದು. ಹಾಗೆಯೇ ಕೆಲವೊಂದು ತುಂಬ ಮಹತ್ವದ ತೀರ್ಮಾನವನ್ನು ಕೂಡ ಈ ಸಮನ್ವಯ ಸಮಿತಿ, ಸಮನ್ವಯ ಸಭೆ ತೆಗೆದುಕೊಂಡಿದೆ. ಯೂಸ್ವಲಿ ಇದಕ್ಕಿರುವ ಮಹತ್ವ ಏನು ಅಂದರೆ, ಆರ್ ಎಸ್ ಎಸ್ ಮತ್ತು ಅದರ ಅಂಗಪಕ್ಷಗಳು, ಅಂಗಪಕ್ಷ ಅಲ್ಲ, ಅಂಗ ಸಂಘಟನೆಗಳು, ಅವರ ನಡುವೆ ಸಮನ್ವಯತೆ ಮೂಡಿಸುವುದೇನೆ ಈ ಸಭೆಯ ಉದ್ದೇಶ. ಸೊ ಅದರಂತೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಸಂಘಟನೆಗಳು ಬಜರಂಗ ದಳದಿಂದ ಪ್ರಾರಂಭವಾಗಿ U C A B V P ಎಲ್ಲ ಪಾಲ್ಗೊಂಡಿದ್ರು. ಅದರಂತೆ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಕೂಡ ಪಾಲ್ಗೊಂಡಿದ್ದರು. ಸೊ ಈ ಸಭೆಯ ಕೆಲವು ವಿವರಗಳು ಬಹಿರಂಗವಾಗಿವೆ, ಕೆಲವು ವಿವರಗಳು ಬಹಿರಂಗ ಆಗಿಲ್ಲ. ಬಹಳ ಮಹತ್ವಪೂರ್ಣವಾದದ್ದು ಒಂದು ಒಂದು ರೀತಿಯಲ್ಲಿ ಜೆ ಪಿ ನಡ್ಡಾ ಅವರು ಏನಿದ್ದಾರೆ, ಅವರು ಮಂತ್ರಿಗಳಾಗಿದ್ದಾರೆ. ಅವರ ಅವಧಿ ಜನವರಿಯಲ್ಲಿ ಮುಗಿದೋಗ್ಬಿಟ್ಟಿದೆ. ಈ ಎಂಟು ತಿಂಗಳುಗಳ ಕಾಲ ಹಾಗೆ ನೋಡಿದರೆ ಅವರು ಅಧ್ಯಕ್ಷರಲ್ಲ, ಆದರೆ ಅಧ್ಯಕ್ಷರು ಹೌದು. ಸೊ ಈ ಹೊಸ ಅಧ್ಯಕ್ಷರ ಆಯ್ಕೆಯ ಪ್ರಶ್ನೆ ಏನಿದೆ ಅದರ ಬಗ್ಗೆ ಕೂಡ ಆರ್ ಎಸ್ ಎಸ್ ಚರ್ಚೆ ಮಾಡಿದಂತಿದೆ ಒಂದು. ಸೊ ಎರಡನೇದು ಬಹಳ ಮುಖ್ಯವಾಗಿ ಅವರು ಚರ್ಚೆ ಮಾಡಿದ್ದು ಮೋದಿ ನಂತರ ಯಾರು. ಯಾಕೆಂದರೆ ಮೋದಿ ಅವರಿಗೆ ಈಗ ಎಪ್ಪತ್ತೈದು ವರ್ಷ ತುಂಬುತ್ತೆ ಇನ್ನು ಕೆಲವೇ ತಿಂಗಳುಗಳಲ್ಲಿ. ಸೊ ಎಪ್ಪತ್ತೈದು ವರ್ಷದ ನಂತರ ಬಿ ಜೆ ಪಿಯಲ್ಲಿ ಅಧಿಕಾರದಲ್ಲಿ ಇರುವಂತಿಲ್ಲ. ಅದು ಬಹಳ ಸ್ಪಷ್ಟವಾಗಿ ಅವರೇ ಹಾಕಿಕೊಂಡ ನಿಯಮ. ಕೆಲವು ಎಕ್ಸೆಪ್ಷನ್ ಇದೆ, Yadiyoorappa ನವರು ಇದ್ದಾರೆ ಇಲ್ಲಿ, that is a different issue. ಆದರೆ ಪ್ರಧಾನಿಯಾಗಿ ಮೋದಿ ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಿದ್ದರೆ ಮೋದಿ ನಂತರ ಯಾರು ಅನ್ನುವ ಪ್ರಶ್ನೆ ಬಗ್ಗೆ ಕೂಡ ಈ ಸಭೆಯಲ್ಲಿ ಚರ್ಚೆ ನಡೆಸಲಾಯಿತು ಅಂತ ಹೇಳಲಾಗ್ತಾ ಇದೆ. ಅದರಂತೆ ಸೊ ನಡ್ಡಾ ಅವರಿಂದ ಒಂದು ರೀತಿಯಲ್ಲಿ ಸ್ಟೇಟಸ್ ರಿಪೋರ್ಟ್ ಅನ್ನಿ ಆ ರೀತಿಯ ಒಂದು ವರದಿಯನ್ನು ಪಡೆದದ್ದು ಮತ್ತು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಈ ರೀತಿ ದಯನೀಯವಾದ ಒಂದು ಸ್ಥಿತಿ ಯಾಕೆ ಬಂತು, ಈ ಬಗ್ಗೆ ಕೂಡ ನಡ್ಡಾ ವಿವರಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ಇದೇ ನಡ್ಡಾ ಈ ಚುನಾವಣಾ ಸಂದರ್ಭದಲ್ಲಿ ನಾನು ಹಿಂದಿನ ನನ್ನ ವಿಶ್ಲೇಷಣೆಯಲ್ಲೂ ಅದನ್ನು ಮೆನ್ಷನ್ ಮಾಡಿದ್ದೆ. ನಾವೀಗ ಬೆಳೆದಿದ್ದೇವೆ, ನಮಗೆ ಆರ್ ಎಸ್ ಎಸ್ ಬೇಕಾಗಿಲ್ಲ ಅಂತ ಹೇಳಿಬಿಟ್ಟಿದ್ರು. ಆದರೆ ಅವರು ದುರ್ದೈವ ನೋಡಿ ಸ್ವಾಮಿ, ಈಗ ಹೋಗ್ಬಿಟ್ಟು ಅವ್ರ ಎದುರು ಬಗ್ಗೆ ನಿಂತ್ಕೊಂಡು ಪಂಚೇಂದ್ರಿಯಗಳನ್ನು ಮುಚ್ಕೊಂಡು ನಿಂತ್ಕೊಳ್ಳೋ ಸಿಚುವೇಶನ್ ನಿರ್ಮಾಣ ಆಗೋದು ನಡ್ಡಾ, ಇದೇ ನಡ್ಡಾಜಿ ಅವರಿಗೆ. ಸೊ ನಾನು ಹೇಳಿದಾಗೆ ನಡ್ಡಾ ಅಂದರೆ ಅದು ನಡ್ಡಾ ಮಾತಲ್ಲ, ಅದು ಅಮಿತ್ ಶಾ ಮಾತು ಆಗಿರ್ಬೋದು, ಮೋದಿಯವರ ಮಾತು ಆಗಿರ್ಬೋದು. ಎನಿವೆ ಈ ಒಂದು ಇದೇನಿದೆ ಇವರ ಈ ಸಮನ್ವಯ ಸಭೆಯ ಎರಡು ಅಂಶಗಳು ಬಹಳ ಪ್ರಮುಖವಾಗಿವೆ. You should understand that. ಒಂದು, ಆರ್ ಎಸ್ ಎಸ್ ಈ ಜಾತಿ ಜನಗಣತಿಗೆ ಒಪ್ಪಿಗೆಯನ್ನು ಸೂಚಿಸಿದೆ. ಇದು ಬಹಳ ಮಹತ್ವದ್ದು. ಜಾತಿ ಜನಗಣತಿಗೆ ನನ್ನ ವಿರೋಧ ಇಲ್ಲ, ಜಾತಿ ಜನಗಣತಿಯನ್ನು ನಡೆಸ್ಬೋದು, ನಾವು ಬೆಂಬಲಿಸ್ತೀವಿ. ಆದರೆ ಜಾತಿ ಜನಗಣತಿಯಿಂದ ಸಿಗುವ ಅಂಕಿಅಂಶಗಳೇನಿವೆ ಅದನ್ನು ರಾಜಕೀಯಕ್ಕೆ ಬಳಸಬಾರದು ಅನ್ನುವ ಒಂದು ತೀರ್ಮಾನವನ್ನು ಆರ್ ಎಸ್ ಎಸ್ ತೆಗೆದುಕೊಂಡಿದೆ. ಆದರೆ ಬಿ ಜೆ ಪಿಯ ಒಳಗೆ ಜಾತಿ ಜನಗಣತಿಗೆ ಸಂಬಂಧಪಟ್ಟಾಗೆ ಭಯ, ಆತಂಕ ಏನೇನೋ ಇದೆ. ಆರ್ ಎಸ್ ಎಸ್ನಲ್ಲಿ ಇದೆಯಾ ಇಲ್ವಾ ಅನ್ನೋದು ಬೇರೆ, ಬಟ್ ಅವರು ಬಹಳ ಸ್ಪಷ್ಟವಾಗಿ ಜಾತಿ ಜನಗಣತಿಗೆ ತಮ್ಮ ಬೆಂಬಲವನ್ನು ಈ ಸಮನ್ವಯ ಸಭೆಯ ಸಭೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಇದು ಬಹಳ ಮಹತ್ವದ್ದು. ಬಿ ಜೆ ಪಿ ಈಗ ಆರ್ ಎಸ್ ಎಸ್ ಮಾತನ್ನು ಕೇಳಲೇಬೇಕಾದ ಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಬಿ ಜೆ ಪಿಗೆ ಅದು ಇಷ್ಟ ಇಲ್ಲ, ಮೋದಿ ಅಮಿತ್ ಶಾ ಅವರಿಗೆ. ಜಾತಿ ಜನಗಣತಿ ಈಗ ಮಾಡೋದಕ್ಕೆ ಹೋದರೆ, ಯಾಕಂದರೆ ಈ ಜಾತಿ ಜನಗಣತಿಯ ವಿಚಾರದಲ್ಲಿ ಅದನ್ನು ಒಂದು ಇಶ್ಯೂ ಆಗಿ ಬಹಳ ಗಂಭೀರವಾಗಿ ತೆಗೆದುಕೊಂಡು ಮಾತನಾಡ್ತಾ ಇರುವವರು ರಾಹುಲ್ ಗಾಂಧಿಯವರು. ಈಗೇನಾದರೂ ನಾವು ಇದನ್ನು ಮಾಡೋಕ್ಕೆ ಹೋದರೆ ಅದರ ರಾಜಕೀಯ ಲಾಭ ಕಾಂಗ್ರೆಸ್ಗೂ ರಾಹುಲ್ ಗಾಂಧಿ ದೊರಕ ದೊರಕತ್ತೆ ಅನ್ನುವ ಭಯ ಅಮಿತ್ ಶಾ ಮತ್ತು ಮೋದಿ ಅವರಿಗಿದೆ. ಅದ್ರ ಜೊತೆಗೆ ಜಾತಿ ಗಣತಿ ಜನಗಣತಿ ಮಾಡುವ ಮೂಲಕ ವಿಷಯ ಅದು ಬೇರೆ ಡಿಫ್ರೆಂಟ್ ಆ ಅಂಕಿಅಂಶಗಳು ಡಿಫ್ರೆಂಟ್ ಸಂದೇಶವನ್ನು ಕೊಡ್ತವೆ. ಮತ್ತು ನೀವು ಓವರಾಲ್ ಆಗಿ ನಿಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳು ಉಳಿದೆಲ್ಲ ಏನಿದೆ ಅದಕ್ಕೆ ಈ ಜಾತಿ ಗಣತಿ ಗಣತಿಯ ಅಂಕಿಅಂಶಗಳನ್ನು ಬಳಸ್ಕೋಬೇಕಾಗತ್ತೆ. ಅದಕ್ಕೂ ಬಿ ಜೆ ಪಿ ಸಿದ್ಧ ಇದೆ. ಆದ್ದರಿಂದ ಇದು ಬಹಳ ಒಂದು ಮಹತ್ವದ ತೀರ್ಮಾನ. ಇನ್ನೊಂದು ತೀರ್ಮಾನ ಬಹಳ ಸ್ಪಷ್ಟವಾಗಿ ಆರ್ ಎಸ್ ಎಸ್ ಕಮ್ಯುನಿಕೇಟ್ ಮಾಡಿದ್ದು ಬಿ ಜೆ ಪಿಗೆ. ಆಯಿತು, ನೀವು ನಿಮ್ಮ ಸರ್ಕಾರ ನೀವು ನಡೆಸ್ಕೊಳ್ಳಿ, ನಾವು ಇಂಟರ್ಫಿಯರ್ ಮಾಡಲ್ಲ, ನೀವೇನು ಮಾಡ್ತೀರ ಮಾಡ್ಕೊಳ್ಳಿ.
We don't want to interfere in. ಇದು ಬೇಸರದಿಂದ, ಸಿಟ್ಟಿನಿಂದ ತೆಗೆದುಕೊಂಡ ತೀರ್ಮಾನನೇ, ಅಥವಾ ಒಂದು ಸ್ವಲ್ಪ ದಿವಸ ಬಿ ಜೆ ಪಿ ಬಿಟ್ಟುಬೋಣ, ಏನಾಯಿತು ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದ್ರೆ ಎಳ್ಕೊಳ್ಳಿ ಅನ್ನುವ ಉದ್ದೇಶದಿಂದ. ಯಾವ ಉದ್ದೇಶ ಯಾವುದು ಬೇಕಾದರೂ ಇರಬಹುದು. ಆದರೆ ಒಂದು ಡಿಸ್ಟೆನ್ಸನ್ನು ನಾವು ಮೇಂಟೈನ್ ಮಾಡ್ತೀವಿ ಅನ್ನುವ ಸನ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಲ್ಲ ಅವ್ರು, ಬೇರೆ ಪ್ರಶ್ನೆ. ಸೊ ಅದಕ್ಕೆ ಬೇರೆ ಕಾರಣಗಳಿರ್ಬೋದು ಅಂತ ನನಗೆ ಅನ್ಸುತ್ತೆ. ಒಂದು, ಬಿ ಜೆ ಪಿಯ ಇಂದ ಬಿ ಜೆ ಪಿಯಲ್ಲಿರುವ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಇದ್ದಾರೆ. ಅವರು ಆರ್ ಎಸ್ ಎಸ್ನಿಂದ ಹೋದದ್ದು, ಅದು ಆರ್ ಎಸ್ ಎಸ್ ಸಂಪ್ರದಾಯ. ಅವರು ಈ ಬಿ ಜೆ ಪಿಯನ್ನು ನೋಡ್ಕೊಳಕ್ಕೆ ಒಬ್ಬ ಸಂಘಟನಾ ಕಾರ್ಯದರ್ಶಿ ಅಂತ ಕಳಿಸ್ತಾರೆ. He will be more powerful, ಅವ್ರು ಹೇಳಿದ್ ಕೇಳಬೇಕು. ಆದರೆ ಇತ್ತೀಚೆಗೆ ಸಂತೋಷ್ ಅವರ ಮಾತಿಗೂ ಕೂಡ ಬಿ ಜೆ ಪಿಯಲ್ಲಿ ಬೆಲೆ ಕೊಡ್ತಾ ಇಲ್ಲ, ಅಮಿತ್ ಶಾ ಆಗಲಿ ಅಥವಾ ಮೋದಿಯವರಾಗಲಿ. ಆ ಕಾರಣಕ್ಕಾಗಿ ಆ ಸಿಟ್ಟಿನಿಂದ ಹೇಳಿದ ಮಾತೆ ಅಥವಾ ನಿಜವಾಗಿ ಬಿ ಜೆ ಪಿಯನ್ನು ಅವರ ಕಾರ್ಯವಿಧಾನಗಳಲ್ಲಿ ಇನ್ನೊಂದರಲ್ಲಿ ಇಂಟರ್ಫಿಯರ್ ಮಾಡದಿರುವ ತೀರ್ಮಾನಕ್ಕೆ ಆರ್ ಎಸ್ ಎಸ್ ಬಂದಿದೆಯಾ? I don't think so. R S ಎಸ್ನ ರಾಜಕೀಯ ಮುಖವಾಡ ಅಲ್ವಾ ಬಿ ಜೆ ಪಿ ಅಂದರೆ, ಅದರಿಂದ ಅದು ಸಂಪ ಅದರ ಒಂಥರ ಇದು ನಾನು ಒಂದು ಎಚ್ಚರಿಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್, ಇದು ಮೋದಿ ಮತ್ತು ಅಮಿತ್ ಶಾಗೆ ಆರ್ ಎಸ್ ಎಸ್ ಕೊಟ್ಟಿರುವ ಎಚ್ಚರಿಕೆ. ನೀವೇನಾರು ಮಾಡ್ಕೊಳ್ರಿ, ನಾನು ಇಂಟರ್ಫಿಯರ್ ಮಾಡಲ್ಲ ಅನ್ನೋದ್ರ ಅರ್ಥ ಅಷ್ಟೆ. ಭಾಳ ಉರಿತಿದ್ದೀರಲ್ರಿ, ಉರ್ಕೊಳ್ಳಿ, ನೋಡ್ಕತ್ತೀವಿ ನಾವು. ಈಗಲೇ ಹೊಡೆಸ್ಕೊಂಡಿದ್ದೀರಿ ಲೋಕಸಭಾ ಚುನಾವಣೆಯಲ್ಲಿ. ನಾವು ಹೇಳಿದ್ವಿ, ನಾವು ಸಮೀಕ್ಷೆ ಮಾಡಿ ಹೇಳಿದ್ವಿ, ಇನ್ನೂರ ನಲವತ್ತರಿಗಿಂತ ಮ್ಯಾಲ ಹೋಗಲ್ಲ ಮಗ ಅಂತ ಹೇಳಿದ್ವಿ, ಕೇಳಲಿಲ್ಲ, ಉರ್ಕಂಡ್ರಿ, ಈಗ ಅನುಭವಿಸಿ ಅನ್ನುವ ರೀತಿ ಒಂದು ಸಂದೇಶ ಅಂತ ನನಗೆ ಅನಿಸುತ್ತೆ. ಆ ಕಾರಣಕ್ಕಾಗಿಯೇ ಎಸ್, ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ. ಆದರೆ ಆರ್ ಎಸ್ ಎಸ್ ಸುಮ್ಮನೆ ಇರುತ್ತೆ ಅಂತ ನನಗನ್ಸಲ್ಲ. ಅದು ಆರ್ ಎಸ್ ಎಸ್ ಕ್ಯಾರೆಕ್ಟ್ರೇ ಅಲ್ಲ. ನೀವು ಗಮನಿಸಿ, ಮೋದಿಯವರನ್ನು ತಂದು ಕೂಡಿಸಿದ್ದು ಹೇಗೆ, ಸತತವಾಗಿ ತಮಗಾಗದ ಪವರ್ಫುಲ್ ನಾಯಕರನ್ನು ಮುಗಿಸ್ತಾನೆ ಬಂದಿದೆ ಆರ್ ಎಸ್ ಎಸ್. ಅದನ್ನು ನೀವು ಇವಾಗಿಂದ ಅಲ್ಲ, ನೀವು ಆರ್ ಎಸ್ ಎಸ್ ಹುಟ್ಟಿದಾಗಲಿಂದನೂ ಹಲವು ಉದಾಹರಣೆ ಕೊಡ್ಬೋದು. ಬಟ್ ನೀವು ಟೂ ತೌಸಂಡಿಂದ ಈ ಕಡೆ ತೆಗೆದುಕೊಳ್ಳಿ. ಅಟಲ್ ಬಿಹಾರಿ ವಾಜಪೇಯಿ ಸ್ವಲ್ಪ ಡಿಫ್ರೆಂಟಾಗಿ ಮಾತಾಡಿದ್ರು ಅಂತೇಳಿ ಅವ್ರನ್ನ ಮುಗಿಸ್ ಸತತ ಅವ್ರನ್ನ ಮುಗಿಸಾಗಾಯಿತು. ಅವರು ಶೈನಿಂಗ್ ಇಂಡಿಯಾ ಅಂತ ಏನೋ ಕ್ಯಾಂಪೇನ್ ಮಾಡೋಕ್ಕೆ ಹೋದರು, ಆರ್ ಎಸ್ ಎಸ್ ಅವ್ರು ಗೂಟ ಹೊಡೆದ್ರು, ವಾಜಪೇಯಿ ಹೊರಟೋಗ್ಬಿಟ್ರು. ಅದ್ವಾನಿ ಅವರು ಜಿನ್ನಾದ ಬಗ್ಗೆ ಏನೋ ಮಾತಾಡೋಕ್ಕೆ ಹೋಗ್ಬಿಟ್ಟು ಅವರನ್ನು ತಗೊಂಡು ಹೋಗ್ಬಿಟ್ಟು ಮೂಲೆಗೆ ಒಗೆದ್ಬಿಟ್ರು ಕಸ್ತಬಿಟ್ಟಿಗೆ. ಅದಾದ್ಮೇಲೆ ಮೋದಿ ಬಂದಿದ್ದಾರೆ. ಬಟ್ ಮೋದಿ ತರಬೇಕಾದ್ರೆ ಅವ್ರಿಗೆ ಗೊತ್ತಿತ್ತು, ನಾನು ಹಿಂದೂ ಹೇಳಿದ್ದೀನಿ, ಮೋದಿ ಮಾತು ಕೇಳುವವರಲ್ಲ ಅಂತ. ಅದರ ಅರಿವು ಆರ್ ಎಸ್ ಎಸ್ ಸಿಗಿತ್ತು. ಆದರೆ ಏನಿವೆ ನಮ್ಮ ಕಾರ್ಯಕರ್ತ, ನಮ್ಮ ಇದರಿಂದ ಬಂದವರು ಪಾಪ ಎಲ್ಲ ಚಾಗಿ ಮಾರ್ಕೊಂಡಿದ್ದವರು, ಸೊ ಹಾದಿಗೆ ಬರ್ಬೋದು ಅಂತ ಆರ್ ಎಸ್ ಎಸ್ ಅಂದ್ಕೊಂಡಿತ್ತು. ಈಗ ಆರ್ ಎಸ್ ಎಸ್ಗೆ ಒಂದು ಒಂದು ಸ್ಪಷ್ಟವಾದ ಒಂದು ಇದು ಬಂದಿದೆ ಅಂತ ನನಗೆ ಅನ್ಸುತ್ತೆ. ಆ ಕಾರಣಕ್ಕಾಗಿಯೇ ಎಸ್ ಇನ್ನೂ ಇವ್ರನ್ನ ಬಿಟ್ಟರೆ ಆಗಲ್ಲ ಅನ್ನುವ ಸ್ಥಿತಿಗೆ ಆರ್ ಎಸ್ ಎಸ್ ಬಂದಂತೆ ಕಾಣುತ್ತೆ. ಆದರೆ ಇದಾದ ಮೇಲೆ ಮೋದಿಯ ನಂತರ ಯಾರು ಅನ್ನುವ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಸೊ ಆದರೆ ಆರ್ ಎಸ್ ಎಸ್ಗೂ ಒಂದು ಅಹಂಕಾರ ಇದೆ. ನಾವು ಎಂತೆಂಥ ನಾಯಕರನ್ನ ಬಿ ಜೆ ಪಿ ತಂದು ಬೆಳೆಸಿದ್ದೀವಿ, ಇದು ಮಾಡಿದ್ವಿ, ಇದು ಯಾವ್ದು ಲೆಕ್ಕ, ಮೋದಿ ಹೋದರೂ ಹೋಗಲಿ, ಮೋದಿ ಹೋಗಬೇಕು ಅನ್ನೋ ಮನಸ್ಥಿತಿಗೆ ಬಂದಂತೆ ನನಗೆ ಕಾಣ್ತಾ ಇದೆ R S S R S S ನಾಯಕತ್ವ. ಸೊ ಆದರೆ ಅವು ಚರ್ಚೆ ಮಾಡುತ್ತಿರುವರಲ್ಲಿ ಬಹಳ ಮುಖ್ಯವಾಗಿ ಮೂರ್ನಾಲ್ಕು ಹೆಸರುಗಳಿವೆ. ಒಂದು ಎಸ್ ಅಮಿತ್ ಶಾ, ಅಮಿತ್ ಶಾ ಹೆಸರಿದೆ, ಯೋಗಿ ಆದಿತ್ಯನಾಥ್, ಗಡ್ಕರಿ, ಹೀಗೆ ಮೂರ್ನಾಲ್ಕು ಹೆಸರುಗಳು ತೇಲಾಡ್ತಾ ಇವೆ. ಇದರಲ್ಲಿ ಯಾರೋ ಮೋದಿಯ ನಂತರ ಬಿ ಜೆ ಪಿಯ ಪ್ರಧಾನಿ ಅಭ್ಯರ್ಥಿ ಆಗಬಹುದು ಅಂತ ಆ ಚರ್ಚೆಗಳು ನಡೀತಾ. ಆದರೆ ಕೆಲವು ಈ ವಿಚಾರದಲ್ಲಿ ಯು ಸಿ ಅಮಿತ್ ಶಾ ಮತ್ತು ಯೋಗಿ ನಡುವೆ ಫೈಟ್ ಇದೆ ಅಂತ ಅನಿಸ್ಬೋದು. ನೀವೊಂದು ಭಾಳ ಸ್ಪಷ್ಟವಾಗಿ ನಿಮ್ಗೆ ಇನ್ನೊಂದು ಹೇಳ್ತೀನಿ. ಇತ್ತೀಚೆಗೆ ಮೋದಿ ನಂತರ ಯಾರು ಅನ್ನುವುದಕ್ಕೊಂದು ಸಮೀಕ್ಷಾ ವರದಿಗಳು ಬಂದವು, ತಾವು ಗಮನಿಸಿರ್ಬೋದು. ಇಂಡಿಯಾ ಟುಡೇ ಗ್ರೂಪ್ನವರು ಮಾಡಿದ್ರು. ಯಾಕೆ ಮಾಡಿದ್ರು ಟೈಮಿಂಗು, ಯಾಕೆ ಈ ಸಮೀಕ್ಷಾ ವರದಿ? ಆ ಸಮೀಕ್ಷಾ ವರದಿ ಅಮಿತ್ ಶಾ ಅವರೇ ಮೋದಿಯ ನಂತರ ನಂಬರ್ ಟೂ ಅನ್ನುವ ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದ್ದು ಯಾಕೆ? ಯೋಚಿಸಿ ಒಂದು ನಿಮಿಷ. ಈಗೇನು ಅಗತ್ಯ ಇತ್ತು ಅದು? ಮೋದಿ ನಂತರ ಯಾರು ಅನ್ನುವ ಪ್ರಶ್ನೆ ಇಟ್ಕೊಂಡು ಈ ದೇಶದ ಮೂಡ್ ಆಫ್ the nation, ಈ ದೇಶದ ಮೂಡು, ಈ ದೇಶದ ಮೂಡು ಅಮಿತ್ ಶಾ ಪರವಾಗಿದೆ ಅಂತ ವಾತಾವರಣವನ್ನು ಸೃಷ್ಟಿಸುವ ಯತ್ನವನ್ನು ಯಾಕೆ ಮಾಡಲಾಯಿತು? ಅದಕ್ಕೆ ಇಂಡಿಯಾ ಟುಡೇ ಗ್ರೂಪನ್ನು ಯಾಕೆ ಬಳಸಿಕೊಳ್ಳಲಾಯಿತು? ಯೋಚನೆ ಮಾಡಿ. ಅಂದರೆ ಈ ಆರ್ ಎಸ್ ಎಸ್ ಈ ಸಂದರ್ಭದಲ್ಲಿ ಚರ್ಚೆ ನಡೆಸುತ್ತಿರುವ ಸಂದರ್ಭದಲ್ಲಿ ಅಮಿತ್ ಶಾರೇ ನಂಬರ್ ಟು, ಮೋದಿ ನಂತರ ಅವರೇ ಅಂತ ವಾತಾವರಣ ಸೃಷ್ಟಿಸುವ ಉದ್ದೇಶದಿಂದನೇ ಈ ಅಂಕಿಅಂಶಗಳನ್ನ, ಅದ ಯಾವ ರೀತಿ ಅಂಕಿಅಂಶ ಗೊತ್ತಿಲ್ಲ, ಬಿಡುಗಡೆ ಮಾಡಿದ್ದು. ಯಾಕಂದರೆ ಆರ್ ಎಸ್ ಎಸ್ಗೆ ಸೊ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿಯ ಮೇಲೂ ಒಲವಿದೆ. ಅದರಂತೆ ಗಡ್ಕರಿ ಮೊದಲಿನಿಂದ ನಾಗ್ಪುರದವರು, ಕಾನ್ಸ್ಟಿಟ್ಯೂನ್ಸಿ ಅದೇನೆ, ಮೋಹನ್ ಭಾಗವತರಿಗೆ ಅತಿ ಹತ್ತಿರದವರು. So most probably R S S will choose Nitin Gadkari ಅಂತ ಅನ್ಸುತ್ತೆ. ಯಾಕಂದರೆ ಯೋಗಿ ಇಮೇಜು ಕೂಡ ಇತ್ತೀಚೆಗೆ ಡೌನ್ ಆಗ್ತಾ ಇದೆ, ಯು ಪಿ ಇಲೆಕ್ಷನಲ್ಲಿ ಹೊಡೆಸ್ಕೊತಾ ಇದ್ದಾರೆ. ಅದರಿಂದ R S S most probably most probably ಅವರು ನಿತಿನ್ ಗಡ್ಕರಿಯ ಹೆಸರನ್ನು ಮುಂದಕ್ಕೆ ಇಡಬಹುದು. ಇದು ಆಗತ್ತೆ ಅನ್ನುವ ಕಾರಣಕ್ಕಾಗಿಯೇ ಅಮಿತ್ ಶಾಜಿ ಅವರು ಚಾಣಕ್ಯ. ಯಾವ ಚಾಣಕ್ಯ? ಚಾಣಕ್ಯ ಅವರು. ಈ ಚಾಣಕ್ಯ ಅವ್ರು ಚಾಣಕ್ಯ, ಮೋದಿ ಚಂದ್ರಗುಪ್ತ. ಈ ಚಂದ್ರಗುಪ್ತರ ಅವಧಿ ಮುಗಿದ ಮೇಲೆ ಈ ಚಾಣಕ್ಯನ ಬಂದು ಕೂತ್ಕೋತಾರ ಅಂತ. ಸೊ ಅದು ಆ ಒಂದು ಕಾರಣಕ್ಕಾಗಿ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳುವುದಕ್ಕಾಗಿ ಆರ್ ಎಸ್ ಎಸ್ ಬೇರೆಯವ್ರನ್ನ ಮುಂದೆ ಮಾಡುವುದು ಅನ್ನೋ ಭಯದಿಂದಾಗಿ ಈ ಒಂದು ಅಂಕಿಅಂಶಗಳ ಬಿಡುಗಡೆ ಮಾಡಲಾಗ್ತಾ ಇದೆ. ಮೋದಿ ನಂತರ ಅಮಿತ್ ಜಿ, ಅಮಿತ್ ಶಾ ಜಿ ಅವರೇನೇ ಅತಿ ಪಾಪ್ಯುಲರ್ ಅನ್ನೋ ವಾತಾವರಣ ಸೃಷ್ಟಿಸಲಾಗ್ತಾ ಇದೆ. ಆದರೆ ಆದರೆ ಎಷ್ಟರ ಮಟ್ಟಿಗೆ ಈ ಒಂದು ಇದಿದೆಯಲ್ಲ, ಅದನ್ನು ಆ ಒಂದು what you say that R S S ಮನಸ್ಥಿತಿ ಇದೆಯಲ್ಲ, ಆರ್ ಎಸ್ ಎಸ್ ಇದೆಯಲ್ಲ, ಅವರು ಎಷ್ಟರ ಮಟ್ಟಿಗೆ ಇದನ್ನು ಮಾಡ್ತಾರೋ ಗೊತ್ತಿಲ್ಲ. But one thing is clear, R S S decided, yes, will have to go for a new leader. ಅದೊಂದೇ ದಾರಿ ಅನ್ನುವ ಒಂದು ತೀರ್ಮಾನಕ್ಕೆ ಆರ್ ಎಸ್ ಎಸ್ ಬಂದಂತೆ ಕಾಣುತ್ತೆ. ಆದ್ದರಿಂದ ಮೋದಿಯವರು ಅವರ ರಾಜಕೀಯ ಭವಿಷ್ಯ ಈಗ ಮುಗೀತಾ ಇದೆಯಾ ಗೊತ್ತಿಲ್ಲ. ಆದರೆ ಬದಲಾವಣೆ ಇದೆಯಲ್ಲ, ಅದು ಆರ್ ಎಸ್ ಎಸ್ ಮನಸ್ಸು ಮಾಡಿದೆ ಅನ್ನೋದು ಬಹಳ ಮುಖ್ಯವಾದ್ದು. ಸೊ ಇದು ಯಾವ ರೀತಿಯ ಪರಿಣಾಮ ಬೀರುತ್ತೆ, ಏನಾಗುತ್ತೆ ಗೊತ್ತಿಲ್ಲ. ಬಟ್ ಇಡೀ ಬಿ ಜೆ ಪಿ ರಾಜಕೀಯ ವಲಯದಲ್ಲಿ, ಆರ್ ಎಸ್ ಎಸ್ ವಲಯದಲ್ಲಿ ಮೋದಿ ನಂತರ ಯಾರು ಅನ್ನುವ ಚರ್ಚೆ ಬಹಳ ಗಂಭೀರವಾಗಿ ನಡೀತಾ ಇದೆ. ಅಷ್ಟೇ ಅಲ್ಲ, ಅಲ್ಲಿ ಕುಳಿತುಕೊಳ್ಳೋದಕ್ಕೆ ಟವಲ್ ಹಾಕೋರು ಟವಲ್ ಹಾಕ್ತಾ ಕೂತಿದ್ದಾರೆ. Let's wait and see. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದಷ್ಟು ಶೇರ್ ಮಾಡಿ. ಹಾಗೆಯೇ ಹಾಗೆಯೇ ತಮ್ಮ ಹತ್ರ ಸಾಧ್ಯ ಆದ ಸಹಾಯವನ್ನು ಮಾಡಿ ಈ ಸ್ವತಂತ್ರ ಧ್ವನಿಯನ್ನು ಉಳಿಸಿ. ಇವತ್ತಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.